ದೇವೇಗೌಡರು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಅಬ್ಬರಿಸಿದ ಮಧುಗಿರಿ ರಾಜಣ್ಣ ನಿಷ್ಠಾವಂತ ಕಾಂಗ್ರೆಸ್ ಮುಖಂಡರನ್ನ ಅಮಾನತ್ ಮಾಡಿದ್ದಾರೆ. ಈ ಅಮಾನತನ್ನ ವಾಪಸ್ ಪಡೆದೇ ಇದ್ರೆ ಮಧುಗಿರಿಯಲ್ಲಿ ಕಾಂಗ್ರೆಸ್ ಅನ್ನ ಶೂನ್ಯ ಮಾಡ್ತೀವಿ ಅಂತ ಮಧುಗಿರಿಯ ಮಾಜಿ ಶಾಸಕರು ಹಾಗೆ ಕಾಂಗ್ರೆಸ್ ಮುಖಂಡರು ಅಬ್ಬರಿಸಿದ್ದಾರೆ. ಉಚ್ಚಾಟಿತ ಅಧ್ಯಕ್ಷರ ಸಭೆ ಬಳಿಕ ಅವರು ಮಾತಾಡಿದ್ದಾರೆ. ನಾನು ಉಚ್ಚಾಟಿತರ ಜೊತೆ ಇರ್ತೇನೆ, ಅಮಾನತು ಆದೇಶ ವಾಪಸ್ ಪಡಿಬೇಕು, ಇಲ್ಲದೆ ಇದ್ರೆ ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ. ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಹಾಗೆ ಪುರಸಭೆ ಸದಸ್ಯರು ಸಾಮೂಹಿಕ ರಾಜೀನಾಮೆಯನ್ನ ಕೊಡ್ತಾರೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಉಳಿಬೇಕಂದ್ರೆ ಹೈಕಮಾಂಡ್ ಸುಮ್ನಿರ್ಬೇಕು, ಕಾಂಗ್ರೆಸ್ ಕಳಿಬೇಕು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಲಿ. ಏನ್ ಇವ್ರದ್ದು ಒಂದೇ ಅಂಗಡಿನ? ಸಾಮಾನ್ ಸಿಗೋ ಅಂಗಡಿ ತುಂಬಾ ಇದೆ, ಎಲ್ಲಿ ಸಾಮಾನ್ ಸಿಗುತ್ತೋ ಅಲ್ಲೇ ತಗೋತೀವಿ ಎಂದಿದ್ದಾರೆ. ಇನ್ನು ಅಮಾನತಾಗಿರೋರು ಬಿಜೆಪಿ ಪರ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ಏನಿದೆ ಸಾಕ್ಷಿ? ಮಧುಗಿರಿಯಲ್ಲಿ ದೇವೇಗೌಡರಿಗೆ ಒಂದು ಲಕ್ಷ ಲೀಡ್ ಕೊಡ್ತೀವಿ, ಕೊರಟಗೆರೆಯಲ್ಲಿ ಒಂದೂವರೆ ಲಕ್ಷ ಮುನ್ನಡೆ ಕೊಡ್ತೀವಿ, ಒಟ್ಟಾರೆ ದೇವೇಗೌಡ ಮಯ ಮಾಡೇ ಮಾಡ್ತೀವಿ ಅಂತ ಕೆ ಎನ್ ರಾಜಣ್ಣ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷವನ್ನ ಬಿಡುವ ಬಗ್ಗೆ ಇರುವ ಸುದ್ದಿಗೆ ಉತ್ತರ ಕೊಟ್ಟ ಅವರು, ಕಾಂಗ್ರೆಸ್ ಪಕ್ಷ ಎಲ್ಲವೂ ಕೊಟ್ಟಿದೆ, ನಾನ್ ಯಾಕೆ ಬಿಜೆಪಿಗೆ ಹೋಗ್ಬೇಕು? ಬಿಜೆಪಿ ಅಭ್ಯರ್ಥಿ G S Basavaraju ಭೇಟಿಗೆ ರಾಜಕೀಯ ಅರ್ಥ ಕಲ್ಪಿಸೋದು ಸರಿಯಲ್ಲ. ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಎಷ್ಟೋ ಬಾರಿ ಮನೆಗೆ ಬಂದಿದ್ದಾರೆ, ಹಾಗಂತ ಬಿಜೆಪಿಗೆ ಸೇರಿದಿನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ವಿಶ್ವಾಸಕ್ಕೆ ಸ್ನೇಹಕ್ಕೆ ನಾನ್ ಬೆಲೆ ಕೊಡ್ತೀನಿ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಮೈತ್ರಿ ಅಭ್ಯರ್ಥಿಗೆ ಮುನ್ನಡೆ ಬರುತ್ತೆ. ದೇವೇಗೌಡರನ್ನ ನಾನಲ್ಲ ಜನ ಗೆಲ್ಸೋದು, ಆ ಜನರಲ್ಲಿ ನಾನು ಒಬ್ಬ ಅಷ್ಟೇ. ನಾನ್ ಯಾವುದೇ ಪಕ್ಷಕ್ಕೆ ಹೋಗೋದಿಲ್ಲ. ಬಿಜೆಪಿ ಬಗ್ಗೆ ನನ್ನದೇ ಆದ ನಿಲುವಿದೆ. ಬಿಜೆಪಿಗೆ ಹೋಗೋದಾದ್ರೆ ಯಾವಾಗ್ಲೂ ಹೋಗ್ತಾ ಇದ್ದೆ ಎಂದಿದ್ದಾರೆ. ಇನ್ನು ನಾನು ಕಾಂಗ್ರೆಸ್ನಲ್ಲೇ ಇರ್ತೀನಿ, ಬಿಜೆಪಿಗೆ ಯಾಕೆ ಹೋಗ್ಲಿ? ಅಲ್ಲಿಗೆ ಹೋಗುವಂತದ್ದನ್ನ ಕಾಂಗ್ರೆಸ್ನವರು ಏನ್ ಮಾಡಿದ್ದಾರೆ? ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ. ನನಗೆ ಆಕ್ರೋಶನೂ ಇಲ್ಲ, ಕೋಪನೂ ಇಲ್ಲ. ನಾವೇ ಕಾಂಗ್ರೆಸ್. ದೇವೇಗೌಡರು ಎಲ್ಲಿ ಬೇಕಾದ್ರೂ ನಿಲ್ಲಲಿ, ಆದ್ರೆ ಹಾಲಿ ಸಂಸದರಿಗೆ ಟಿಕೆಟ್ ತಪ್ಪಿಸಿ ನಿಲ್ತಾರೆ ಅಂದ್ರೆ ಸ್ವಲ್ಪನಾದ್ರೂ ಮನುಷ್ಯತ್ವ ಬೇಡವಾ ಇವರಿಗೆ ಅಂತ ಪ್ರಶ್ನೆ ಮಾಡಿದ್ದಾರೆ ರಾಜಣ್ಣ. ಇನ್ನು ಹೈಕಮಾಂಡ್ ತೀರ್ಮಾನ ತಗೊಂಡಿದ್ದಾರೆ ಅಂತ ಸುಮ್ನಿರ್ಬೇಕಾಯ್ತು. ಹೈಕಮಾಂಡ್ ತೀರ್ಮಾನ ಇಲ್ದೇ ಇದ್ದಿದ್ರೆ ನಮ್ಮ ವಿರೋಧ ಇದ್ದೇ ಇರ್ತಿತ್ತು ಅಂತಾರೆ ರಾಜಣ್ಣ.